ವೇದಿಕೆ ಮೇಲಿರುವ ಎಲ್ಲ ಸಂತವರೆಣ್ಯರಿಗೂ ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ವೇದಿಕೆ ಮೇಲಿರುವಂಥ ಎಲ್ಲ ಆದರಣೀಯ ಗಣ್ಯರಿಗೂ ನಮಸ್ಕಾರ. ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ತುಂಬ ಜನ ವಾಟ್ಸಪ್ನಲ್ಲಿ ಒಂದು ಸ್ಟೇಟಸ್ ನೋಡ್ತಿದ್ರು ಅಥವಾ ಒಂದು ಫಾರ್ವರ್ಡ್ ನೋಡ್ತಿದ್ರು, ಕುಂಭ ಫೆಬ್ರವರಿ 26ಕ್ಕೆ ಶಿವರಾತ್ರಿಯೊಂದಿಗೆ ಮುಗಿಯೋದಿಲ್ಲ, ಅದು ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ. ಖಗೋಳಶಾಸ್ತ್ರದ ರೀತಿಯ ಅದಕ್ಕೆ ಬೇರೆ ಬೇರೆ ಕಾರಣ ಕೊಟ್ಟಿರ್ಬೋದು, ಆದರೆ ನನಗಂತೂ ಅನ್ನಿಸ್ತು ಮಹಾಕುಂಭ ಇಲ್ಲಿ ಕಂಟಿನ್ಯೂ ಆಗಿದೆ ಅಂತ. ಮಹಾಕುಂಭ ಯಾಕೆ ಕಂಟಿನ್ಯೂ ಆಗಿದೆ ಅಂತ ನಾನು ಹೇಳ್ತೀನಿ ಅಂತಂದರೆ ಅದರದೊಂದು ವೈಶಿಷ್ಟ್ಯ ಇದೆ. ಹಿಂದೂ ಧರ್ಮದ ಮೂಲ ಸತ್ವ, ಹಿಂದೂ ಧರ್ಮದ ಮೂಲ ಸತ್ವ ಏನು ಅಂತ ನೋಡಬೇಕು ಅಂತಂದರೆ ಮಹಾಕುಂಭಕ್ಕೆ ಹೋದವರಿಗೆ ಮಾತ್ರ ಅರ್ಥ ಆಗುತ್ತೆ ಅಂತ ನಾನು ಅನೇಕ ಬಾರಿ ಭಾವಿಸ್ತೀನಿ. ಪ್ರತಿಯೊಂದು ಧರ್ಮಕ್ಕೂ, ಪ್ರತಿಯೊಂದು ಮತ, ರಿಲಿಜನ್ ನೀವೇನಾದರೂ ಕರ್ಕೊಳ್ಳಿ, ಅದಕ್ಕೆ ತಿರುಳು ಅಂತೊಂದಿರುತ್ತೆ, ಆವರಣ ಅಂತೊಂದಿರತ್ತೆ. ತಿರುಳು ಒಳಗಿನ ಪಲ್ಪ್. ನೀವೊಂದು ಮಾವಿನ ಹಣ್ಣು ತಗೊಂಡ್ರೆ ಸಿಪ್ಪೆ ಬೇರೆ, ಪಲ್ಪ್ ಬೇರೆ. ಸಿಪ್ಪೆನ್ ತಿಂದು ಮಾವಿನ ಹಣ್ಣು ಅಂತ ಹೇಳಲಿಕ್ಕಾಗೋದಿಲ್ಲ, ಪಲ್ಪೇ ತಿನ್ನಬೇಕು. ಕೆಲವೊಂದ್ಸಲ ಸಿಪ್ಪೆ ಟೇಸ್ಟ್ ಆಗಿರುತ್ತೆ, ಸಿಪ್ಪೆ ಸಮೇತ ತಿನ್ಬೋದೇನೋ ಕೆಲವೊಂದ್ಸಲ, ಆದರೆ ಎಲ್ಲ ಸಲವೂ ಹಾಗೆ ಅಲ್ಲ. ಪ್ರತಿಯೊಂದು ಮತಕ್ಕೂ ಪ್ರತಿಯೊಂದು ಅಥವಾ ಇರುವ ಧರ್ಮ ಒಂದೇ ಅಂತ ಹೇಳೋದಾದರೆ ಅದಕ್ಕೂ ಕೂಡ ಪಲ್ಪ್ ಬೇರೆ ಇದೆ, ಸಿಪ್ಪೆ ಬೇರೆ ಇದೆ. ಸಿಪ್ಪೆ ನೀವು ನೋಡಿ ಅದನ್ನು ನಿರ್ಣಯ ಮಾಡ್ಲಿಕ್ಕಾಗೋದಿಲ್ಲ, ಇದೇ ಇದರ ಪಲ್ಪ್ ಇರ್ಬೋದು ಅಂತ. ಕೆಲವೊಂದ್ಸಲ ಸಿಪ್ಪೆ ನೋಡ್ಲಿಕ್ಕೆ ಚೆನ್ನಾಗಿಲ್ಲದೆ ಇರ್ಬೋದು, ಒಳಗೆ ಅತ್ಯದ್ಭುತವಾಗಿರುವಂಥ ಹಣ್ಣಿರ್ಬೋದು. ನಮ್ಮ ಉತ್ತರ ಕನ್ನಡದಲ್ಲಿ ಕರಿ ಈಶಾಡ್ ಅಂತ ಒಂದು ಹಣ್ಣು ಬರುತ್ತೆ, ಹೆಸರೇ ಕರಿ ಈಶಾಡ್ ಅಂತ. ಅದಕ್ಕೆ GI tag ಇದೆ. ಈ ಕರಿ ಈಶಾಡ್ ಹಣ್ಣು ಮೇಲಿಂದ ನೋಡ್ಲಿಕ್ಕೆ ಅತ್ಯಂತ ಕೆಟ್ಟದಾಗಿ ಕಾಣುತ್ತೆ, ಬಹಳ ವಿಶೇಷವಾಗಿ ಏನು ಅನ್ಸಲ್ಲ. ಆದರೆ ಹಣ್ಣು ಏನು ಅದ್ಭುತವಾಗಿರುತ್ತೆ ಅಂತಂದ್ರೆ ತಿಂದವನಿಗೆ ಗೊತ್ತು ಆ ಹಣ್ಣಿನ ರುಚಿ ಎಂಥದ್ದು ಅಂತ. ಸೊ ಈ ದೃಷ್ಟಿಯಿಂದ ಹೇಳೋದಾದ್ರೆ ಪ್ರತಿಯೊಂದು ಧರ್ಮಕ್ಕೂ ಹಾಗೆಯೇ. ಹಿಂದೂ ಧರ್ಮದ ತಿರುಳು ಏನು ಅಂತ ನೋಡಬೇಕು ಅಂತಂದ್ರೆ, ನಿಜವಾದ ಹಿಂದೂ ಧರ್ಮ ಏನು ಅಂತ ನೋಡಬೇಕು ಅಂತಂದ್ರೆ ಮಹಾಕುಂಭದಲ್ಲಿ ನೋಡಬೇಕಿತ್ತು. ಯಾರು ಸ್ನಾನ ಮಾಡ್ತಾನೋ ಮಹಾಕುಂಭದಲ್ಲಿ ಸಂಗಮದಲ್ಲಿ ಮಿಂದೆದ್ದು ಅವನ ಪಕ್ಕದಲ್ಲಿ ಸ್ನಾನ ಮಾಡುವ ಜಾತಿ ಯಾವುದು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅಕ್ಕಪಕ್ಕದಲ್ಲಿ ಎಲ್ಲರೂ ತಮ್ಮ ಇನ್ನೊಬ್ಬ ಜಾತಿ ಮತ್ತೊಬ್ಬ ಜಾತಿ ಎಲ್ಲರೂ ಪಕ್ಕಪಕ್ಕದಲ್ಲೇ ಸ್ನಾನ ಮಾಡಿ ಏಳುವಂಥ ವ್ಯವಸ್ಥೆ. ಹಿಂದೂ ಧರ್ಮವನ್ನು ಸದಾಕಾಲ ದೂಷಿಸುವಂಥವರಿಗೂ ಕೂಡ ಮಹಾಕುಂಭಕ್ಕೆ ಹೋಗಿ ಬಂದ್ರೆ ಗೊತ್ತಿರ್ತಿತ್ತು, ಅಲ್ಲಿ ಬ್ರಾಹ್ಮಣರಿಗೆ ಬೇರೆ ಗೇಟ್ ಇರಲಿಲ್ಲ, ಲಿಂಗಾಯತರಿಗೆ ಬೇರೆ ಗೇಟ್ ಇರಲಿಲ್ಲ, ಒಕ್ಕಲಿಗರಿಗೆ ಬೇರೆ ಗೇಟ್ ಇರಲಿಲ್ಲ, ಅಲ್ಲಿ ಮಾದಿಗ ಸಮಾಜಕ್ಕೆ ಬೇರೆ ಗೇಟ್ ಇರಲಿಲ್ಲ, ಎಲ್ಲ ಬೇರೆ ಬೇರೆ ಗೇಟ್ ಇರಲಿಲ್ಲ. ಎಲ್ಲರೂ ಒಂದೇ ಗೇಟಲ್ಲಿ ಬಂದವರು, ಒಂದೇ ಸಂಗಮದಲ್ಲಿ ಮಿಂದೆದ್ದು ನಾವೆಲ್ಲರೂ ಈ ನಾಡಿನ ಶ್ರದ್ಧೆಯನ್ನ ಪಾಲಿಸುವಂಥವರು ಅಂತ ಭಾವಿಸೋದಿತ್ತಲ್ಲ, ಅದು ಮಹಾಸಂಗಮ.
ಅದಕ್ಕೆ ಕುಂಭ ವಿಶೇಷ. ಕುಂಭದಲ್ಲಿ ಮುನಿಯಪ್ಪನವ್ರು ಬೇರೆ ಆಗಿರಲಿಲ್ಲ, ನಾನು ಬೇರೆ ಆಗಿರಲಿಲ್ಲ. ಅವ್ರು ರಾಜಕಾರಣಿಗಳಪ್ಪ, ಅವ್ರಿಗೆ ಸೆಪರೇಟ್ ಕೊಡಿ ಅಂತ ಏನಿರಲಿಲ್ಲ. ಅವರು ಅಲ್ಲಿ ಸ್ನಾನ ಮಾಡಿದರೆ ನಾನು ಕೂಡ ಅಲ್ಲಿಗೆ ಹೋಗಿದ್ರೆ ನಾನು ಸ್ನಾನ ಮಾಡಿದ್ದೀನಿ. ಜೊತೆಯಲ್ಲೇ ಒಂದೇ ಸಂಗಮದಲ್ಲಿ ಸ್ನಾನ ಮಾಡುವ ಮೇಲು ಕೀಳುಗಳು ಅಂತಸ್ತಿನ ಆಧಾರದ ಮೇಲೂ ಇಲ್ಲದೆ ಇರುವಂತ ಭಾವ ಎಲ್ಲಾದರೂ ಇದ್ರೆ ಅದು ಹಿಂದೂ ಧರ್ಮದಲ್ಲಿದೆ ಅನ್ನೋದು ಕುಂಭದಲ್ಲಿ ಅರ್ಥ ಆಗ್ತಿತ್ತು ಅಂತ. ನನಗೆ ಆ ದಿಕ್ಕಲ್ಲಿ ನೋಡಿದ್ರೆ ಇದನ್ನು ಮಹಾಕುಂಭ ಅಂತ ನಾನು ಯಾಕೆ ಭಾವಿಸ್ತೀನಿ ಅಂತಂದ್ರೆ, ಇಲ್ಲೂ ಯಾವ ಮೇಲೂ ಕೀಳು ಇಲ್ಲ. ನಿಜವಾದ ಹಿಂದೂ ಧರ್ಮದ ತಿರುಳು ಇದು ಅನ್ನೋದನ್ನ ನಾವು ಮತ್ತೊಮ್ಮೆ ಸಾಬೀತುಪಡಿಸ್ಲಿಕ್ಕೋಸ್ಕರ ಇದೊಂದು ಅದ್ಭುತವಾಗಿರುವಂಥ ವಾತಾವರಣವಾಗಿ ಕ್ರಿಯೇಟ್ ಆಯ್ತಲ್ಲ, ಇಲ್ಲೂ ಕೂಡ ಅಂಥದ್ದೇ ಒಂದು ಪ್ರಯತ್ನ ಆಯಿತು. ಈ ಪ್ರಯತ್ನವನ್ನ ನಿರ್ಮಾಣ ಮಾಡಿಕೊಟ್ಟಿರುವಂಥ ಸ್ವಾಮೀಜಿಯವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆ ಸಮರ್ಪಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದಾಗ, ಇನ್ಫ್ಯಾಕ್ಟ್ ಇವತ್ತು ಸಂಜೆ ಒಂದು ಕಾರ್ಯಕ್ರಮ ಇದೆ ಬೆಂಗಳೂರಿನಲ್ಲಿ, ನಾನು ಬರಲ್ಲ ಅಂತಂದೆ. ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಅದೊಂದು ಕಾರ್ಯಕ್ರಮಕ್ಕೆ ನನಗೆ ಅನುಮತಿ ಕೊಡಿ, ಇನ್ನೊಮ್ಮೆ ಬರ್ತೀನಿ ಈ ಕಾರ್ಯಕ್ರಮಕ್ಕೆ. ಆದರೆ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಾದರೂ ಹೋಗಿ ಕೂತ್ಕೋಬೇಕು. ಯಾಕೆ ಅಂತಂದ್ರೆ ಬಸವಣ್ಣವ್ರ ಬಗ್ಗೆ ತುಂಬಾ ಮಾತಾಡಿದ್ದೀವಿ ನಾವು, ಶಂಕರಾಚಾರ್ಯರ ಕಾಲಘಟ್ಟದ ಬಗ್ಗೆ ತುಂಬಾ ಮಾತಾಡಿದ್ದೀವಿ. ಆದರೆ ನಮ್ಮ ಕಾಲಘಟ್ಟದಲ್ಲಿ ಈ ಥರದೊಂದು ಪರಿವರ್ತನೆಯ ಹೆಜ್ಜೆ ಯಾರಾದರೂ ಇಡ್ತಾ ಇರುವಾಗ ಅದು ನೋಡ್ಲಿಕ್ಕಾದರೂ ಕೂತ್ಕೊಳ್ಳೋದು ಮಹಾಭಾಗ್ಯ ಅಂತ ನಾನು ಭಾವಿಸ್ಕೊಂಡು ಬಂದೆ. ಆದರೆ ಮಾತನಾಡ್ಲಿಕ್ಕೆ ಹಾಕಿದ್ರು ಅಂತ ನಂಗೆ ಗೊತ್ತಿರಲಿಲ್ಲ. ಆನಂತರ ಗೊತ್ತಾಯ್ತು ಮಾತನಾಡ್ಲಿಕ್ಕೆ ಹೇಳಿದ್ದಾರೆ, ಗುರುಗಳ ಆದೇಶ ಅಂತ. ಮಿತ್ರೇ, ಗುರುಗಳ ದೃಷ್ಟಿಯಿಂದ ಹೇಳಬೇಕಾದಾಗ ಅನೇಕರು ಹೇಳ್ತಾರೆ, ಗುರುಗಳೇ ಅದನ್ನ ಕ್ಲಿಯರ್ ಮಾಡಬೇಕು. ಆನಂತರ ಅನೇಕರು ಹೇಳ್ತಾರೆ ಗುರುಗಳು ಒಂದು ಕ್ರಾಂತಿಕಾರಿ ಹೆಜ್ಜೆ ಇಟ್ಟಿದ್ದಾರೆ ಅಂತ. ಆದ್ರೆ ನನ್ಗನ್ಸುತ್ತೆ ಅವರು ಕ್ರಾಂತಿಕಾರಿ ಹೆಜ್ಜೆ ಇಡಬೇಕು ಅಂತ ಈ ಕೆಲಸ ಮಾಡಿದ್ದಲ್ಲ ಅಂತ. ಅವರ ಅಂತಃಕರಣ ಎಷ್ಟು ವಿಶಾಲವಾಗಿದೆ ಅಂತಂದ್ರೆ, ಅವರ ಅಂತಃಕರಣ ಎಷ್ಟು ವಿಸ್ತಾರವಾಗಿದೆ ಅಂತಂದ್ರೆ, ಇಡೀ ಜಗತ್ತನ್ನೇ ತಮ್ಮ ಅಂತಃಕರಣದೊಳಗೆ ತುಂಬಿಕೊಂಡಿರುವಂತ ಮನುಷ್ಯನಿಗೆ ಕ್ರಾಂತಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪೀಠ ಸ್ಥಾಪನೆ ಅಂತ ನಾನಂತೂ ಭಾವಿಸೋದಿಲ್ಲ. ಅವರ ಅಂತಃಕರಣದ ಕಾರಣಕ್ಕೋಸ್ಕರವೇ ಈ ಪೀಠ ಸ್ಥಾಪನೆಯಾಗಿರೋದು. ಅವರ ಅಂತಃಕರಣದ ಕಾರಣದಿಂದಾಗಿಯೇ ಅವರು ಗುರುಗಳಿಗೆ ಅತ್ಯಂತ ಪ್ರೀತಿಯಿಂದ ಈ ಒಂದು ಪೀಠವನ್ನ ಧಾರೆ ಎರೆದು ಅವರಿಗೆ ಗುರುಪೀಠದಲ್ಲಿ ಕೂರಿಸಿ ಎಷ್ಟು ಪ್ರೀತಿಯಿಂದ ಮಾಡಿದ್ದಾರೆ. ಮಿತ್ರ, ಅಲ್ಲೆಲ್ಲೂ ಕೂಡ ನಾನು ವೇದಿಕೆ ಮೇಲೆ ಬಂದು ನಿಂತ್ಕೊಂಡೆ. ವಾಸ್ತವವಾಗಿ ಇಂಥ ಸಂದರ್ಭವನ್ನು ಅವಾಯ್ಡ್ ಮಾಡಿ ಮುಂದೆ ನಿಂತ್ಕೊಳ್ತೀನಿ. ವೇದಿಕೆ ಮೇಲೆ ನಿಲ್ಲುವಾಗ ನೋಡ್ತಿದ್ದೆ, ಗುರುಗಳು ಅವರಿಗೆ ಕಿರೀಟವನ್ನು ಧಾರಣೆ ಮಾಡಿಸಬೇಕಾದಾಗ, ಸುವರ್ಣ ಪುಷ್ಪವನ್ನು ಅವರ ತಲೆಯ ಮೇಲೆ ಎರಿಬೇಕಾದಾಗ ಏನ್ ಪ್ರೀತಿ ಇತ್ತು, ಏನ್ ಕಳಕಳಿ ಇತ್ತು, ಇದರಲ್ಲಿ ಯಾವುದೂ ಕೂಡ ತೋರ್ಪಡಿಕೆ ಇರಲಿಲ್ಲ ಅಂತ ನೋಡಿದ ಪ್ರತಿಯೊಬ್ಬನಿಗೂ ಅರ್ಥ ಆಗುತ್ತೆ. ದೂರ ನಿಂತ್ಕೊಂಡು ಮಾತನಾಡೋರು ಸಾವಿರ ಮಾತನಾಡಬಹುದು, ಆದರೆ ಹತ್ತಿರ ನಿಂತು ನೋಡಿದವನಿಗೆ ಅಂತರ್ಗಣ್ಣಿಗೆ ವೇದ್ಯವಾಗುವಂತ ಈ ಅದ್ಭುತವಾಗಿರುವಂತ ಪ್ರಕ್ರಿಯೆ ಇದೆಯಲ್ಲ, ಅದು ನಮ್ಮ ಜೀವನದ ಮಹಾಭಾಗ್ಯ ಅಂತ ನಾನು ಭಾವಿಸ್ತೀನಿ. ಈ ಭಾಗ್ಯಕ್ಕೋಸ್ಕರ ಮತ್ತೊಮ್ಮೆ ನಾನು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. ಮಿತ್ರ, ನಾನು ಮಾತಾಡ್ತಾ ಇದ್ದೆ ಹಿಂದೂ ಧರ್ಮದ ತಿರುಳು ಅಂತಿದೆಯಲ್ಲ, ಏನು ಹಿಂದೂ ಧರ್ಮದ ತಿರುಳು? ಒಂದನ್ನು ಸ್ವಾಮೀಜಿ ಉಲ್ಲೇಖ ಮಾಡಿದ್ರು, ಸರ್ವಂ ಖಲ್ವಿದಂ ಬ್ರಹ್ಮ, ಹಿಂದೂ ಧರ್ಮದ ತಿರುಳು. ಇದನ್ನು ಮಹಾವಾಕ್ಯ ಅಂತ ಕರೆಯಲಾಗತ್ತೆ ವೇದಗಳಿಂದ. ವೇದಗಳ ಮಹಾವಾಕ್ಯದಲ್ಲಿ ಹೇಳಲಾಗತ್ತೆ ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ.
ನನಗೂ ಮತ್ತು ಅವನಿಗೂ ವ್ಯತ್ಯಾಸವಿಲ್ಲ. ಶಂಕರಾಚಾರ್ಯರು ಇದನ್ನೇ ಹೇಳಿದ್ದು. ಅದನ್ನ ಅರ್ಥ ಮಾಡಿಕೊಂಡು ಆ ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯವ ನಾನು ನೋಡಬೇಕಾಗಿದೆ. ಎಲ್ಲ ಎಲ್ಲಿ ಏನ್ ನೋಡ್ತೀಯೋ ಅವೆಲ್ಲವೂ ಬ್ರಹ್ಮ. ಅಯಮಾತ್ಮ ಬ್ರಹ್ಮ ತತ್ವಮಸಿ, ನೀನೂ ಕೂಡ ಅದೇ ಆಗಿದ್ದೀಯ. ಏನ್ ಸುಂದರವಾದ ವಾಕ್ಯಗಳು. ಒಂದು ಚೂರು ಕೂಡ ಎಲ್ಲಿಯೂ ಕೂಡ ಲವಲೇಶದಷ್ಟು ನಾನು ಬೇರೆ ನೀನು ಬೇರೆ ಎನ್ನುವುದಕ್ಕೆ ಸ್ಥಾನ ಇಲ್ಲದ ಧರ್ಮ ಯಾವುದಾದ್ರೂ ಇದ್ರೆ ಅದು ಹಿಂದೂ ಧರ್ಮ ಮಾತ್ರ. ಹಿಂದೂ ಧರ್ಮ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಈ ತಿರುಳು ಇಷ್ಟು ಸುಂದರವಾಗಿಟ್ಕೊಂಡು ಕಾಲಕ್ರಮದಲ್ಲಿ ನಿರಂತರವಾಗಿ ತನ್ನೊಳಗೆ ಆಗಿರುವಂಥ ಬದಲಾವಣೆಗಳಿಗೆ ಪಕ್ಕಾಗಿ ಅದರ ಆವರಣ ಮಾತ್ರ ಸ್ವಲ್ಪ ಕಲುಷಿತ ಅನಿಸುವಷ್ಟರ ಮಟ್ಟಿಗೆ, ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಆಗೋಯ್ತು. ನಾವು ಅದರ ಫಲವನ್ನು ಅನುಭವಿಸ್ತಾ ಇದ್ದೀವಷ್ಟೇ. ಇನ್ನು ಕೆಲವರಿದ್ದಾರೆ, ಅವರು ಆವರಣವನ್ನ ನೋಡಿ ಇದೇ ಧರ್ಮ ಅಂತ ಅದಕ್ಕೆ ಪಟ್ಟಾಗಿ ಹಿಡಿದು ಕೂತ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರಲ್ಲ, ಅವ್ರು ಯಾವತ್ತೂ ತಿರುಳಿನ ಕಡೆ ನೋಡ್ಲೇ ಇಲ್ಲ ಅನ್ನುವಂಥ ದುರಂತದ ಸಂಗತಿ ಅಂತ. ಮಿತ್ರೆ, ಆವರಣ ಮತ್ತು ತಿರುಳು ಹೇಗೆ ಬದಲಾಗುತ್ತೆ ಗೊತ್ತೇನು? ನಾನು ತುಂಬಾ ಸರಳವಾಗಿರುವಂತ ಉದಾಹರಣೆ ಕೊಡ್ತೀನಿ, ದೊಡ್ಡ ದೊಡ್ಡ ಉದಾಹರಣೆ ಬೇಡ. ವಸುದೈವ ಕುಟುಂಬಕಂ ಅಂತ ಹೇಳಿದಂತ ಸಮಾಜ ನಮ್ದು, ಎಲ್ರಿಗೂ ಕೇಳಲಿಕ್ಕೆ ಬಹಳ ಖುಷಿ. ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿದ ಕಾಲ ಇತ್ತು. ಅದೇ ವಾಕ್ಯವನ್ನು ನಾವು ಹೆಂಗ್ ತಗೊಂಡಿದೀವಿ ಗೊತ್ತಾ ಇವತ್ತು? ನನ್ನ ಕುಟುಂಬವೇ ನನ್ನ ವಿಶ್ವ ಅಂತ. ಹೆಂಗ್ ಬದಲಾಗಿದೆ ನೋಡಿ. ವಾಕ್ಯ ಬಹಳ ಭಿನ್ನ ಆಗ್ಲಿಲ್ಲ, ಸೇಮ್ ವಾಕ್ಯವೇ. ವಿಶ್ವವೇ ಕುಟುಂಬ ಅಂದವನು ಇವತ್ತು ನನ್ನ ಕುಟುಂಬವನ್ನೇ ವಿಶ್ವ ಮಾಡ್ಕೊಂಡ ಅಂತಂದ್ರೆ ಕಾಲಕ್ರಮದಲ್ಲಿ ಒಂದೇ ಚಿಂತನೆ ಎಷ್ಟು ದೂರಕ್ಕೆ ಬಂತು. ಪರಮಾತ್ಮ ತತ್ವದಲ್ಲಿರಬೇಕಾಗಿರುವಂತ ಒಬ್ಬ ವ್ಯಕ್ತಿ ದೇಹದ ಕುರಿತಂತೆ ಆಲೋಚನೆ ಮಾಡುವ ಮಟ್ಟಕ್ಕೆ ಬಂದಲ್ಲ, ಆಗ ಒಂದು ಧರ್ಮ ಪತನದ ಹಂತಕ್ಕೆ ಹೋಗುತ್ತೆ. ಆದರೆ ವಿಶೇಷ ಏನು ಅಂತಂದ್ರೆ, ಹಿಂದೂ ಧರ್ಮದ ವೈಶಿಷ್ಟ್ಯ ಏನು ಅಂತಂದ್ರೆ, ಇದೊಂಥರ ಗಂಗಾ ನದಿ ಇದ್ದಂತೆ. ಇವತ್ತು ಮಾತನಾಡ್ತಾ CT ರವಿಯವರು ಗಂಗಾ ನದಿಯ ಉಲ್ಲೇಖ ಮಾಡಿದ್ರು, ಬಹಳ ಚಂದ. ಗಂಗಾ ನದಿ ಇವತ್ತು ಕಲುಷಿತಗೊಂಡಿದೆ ಅಂತಂದ್ರೆ ಅದರದ್ದೊಂದು ವೈಶಿಷ್ಟ್ಯ ಏನು ಗೊತ್ತೇನು? ಕಲುಷಿತಗೊಂಡಿರುವ ಗಂಗಾ ನದಿಯನ್ನ ನೀವೊಂದು 24 ಗಂಟೆ ಮುಟ್ಟದೆ ಸುಮ್ಮನೆ ಬಿಟ್ಟುಬಿಟ್ರೆ, ಅದಕ್ಕೆ ಯಾರೂ ಹೊರಗಡೆಯಿಂದ ಏನೂ ಮಾಡದೆ ಸುಮ್ಮನೆ ಬಿಟ್ರೆ, ತನ್ನನ್ನ ತಾನು ಶುದ್ಧೀಕರಿಸಿಕೊಳ್ಳುವಂತ ಬ್ಯಾಕ್ಟೀರಿಯೋಫೇಜಸ್ ಅದರಲ್ಲಿದೆ. ಇಡೀ ಜಗತ್ತಿನಲ್ಲಿ ಈ ಥರದ ನದಿ ಅದು ಗಂಗೆ ಮಾತ್ರ ಅಂತ ಜಗತ್ತಿನ ವಿಜ್ಞಾನಿಗಳು ಹೇಳ್ತಾರೆ. ಬ್ಯಾಕ್ಟೀರಿಯೋಫೇಜಸ್ ಇದೆ ಅದರಲ್ಲಿ ಅಂತ. ಈ ಬ್ಯಾಕ್ಟೀರಿಯೋಫೇಜಸ್ನ ವೈಶಿಷ್ಟ್ಯ ಏನು ಅಂದ್ರೆ, ಹೊರಗಡೆಯಿಂದ ನೀವು ಕಲುಷಿತ ವಸ್ತುಗಳನ್ನ ಆಡ್ ಮಾಡಲಿಲ್ಲ ಅಂತಂದ್ರೆ 24-28 ಗಂಟೆಗಳೊಳಗೆ ಮತ್ತೆ ತನ್ನನ್ನು ಶುದ್ಧೀಕರಿಸಿಕೊಳ್ಳುವಂತ ಕೆಪಾಸಿಟಿ ಗಂಗೆಗಿದೆ ಅಂತ. ಹಿಂದೂ ಧರ್ಮವೂ ಹಾಗೆಯೇ. ಹಿಂದೂ ಧರ್ಮದ ಮೇಲೆ ನಿರಂತರ ಆಕ್ರಮಣಗಳಾದವು. ಮಿತ್ರರೆ, ಅತ್ಯಂತ ಶ್ರೇಷ್ಠವಾಗಿರುವ ಧರ್ಮವೊಂದು ಕಾಲಕ್ರಮದಲ್ಲಿ ತನ್ನ ಮೂಲ ಸ್ವರೂಪವನ್ನು ಕಳಕೊಂಡು ಇಳಿತಾ ಹೋಯ್ತಲ್ಲ, ಅದನ್ನ ನಾನು ನೀವು ಮಾತನಾಡಬೇಕು ಅಂತಿಲ್ಲ. ನನ್ನ ದೇಶದ ಋಷಿಗಳು ಹೇಳಿಬಿಟ್ಟಿದ್ದಾರೆ 4 ಯುಗಗಳು: ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಕೃತಯುಗದಲ್ಲಿ ಧರ್ಮ 4 ಪಾದಗಳ ಮೇಲೆ ನಿಂತಿರುತ್ತೆ. ರಾಮನ ಕಾಲ ಬಂದಾಗ 3 ಪಾದಗಳ ಮೇಲೆ ನಿಂತಿರುತ್ತೆ. ಹೀಗಾಗಿ ರಾವಣ ಹುಟ್ಟಿದ.
ಕೃಷ್ಣನ ಕಾಲ ಬಂದಾಗ ಎರಡೇ ಪಾದಗಳ ಮೇಲೆ ನಿಂತಿರುತ್ತೆ. ಹಿಂಗಾಗಿ ಮನೆಯೊಳಗೆ ಕಲಹ ಶುರುವಾಯ್ತು. ನಮ್ಮ ಕಾಲಘಟ್ಟ ದೇವರೇ ಕಾಪಾಡಬೇಕು, ಒಂದೇ ಪಾದದ ಮೇಲೆ ನಿಂತಿರೋದು. ಹಿಂಗಾಗಿ ಮನೆಗಳಿರ್ಬೇಕು ಅಂತಿಲ್ಲ, ನಮ್ಮ ಒಳಗೆ ನಾವು ಎಂಥದ್ದೊಂದು ಕೆಟ್ಟ ಲೋಕವನ್ನು ಸೃಷ್ಟಿ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಹೊರಗಡೆ ಜಗತ್ತಿಗೆ ನೋಡಬೇಕಾಗಿಲ್ಲ ಅಂತ ಅನೇಕರು ಹೇಳ್ತಾರಲ್ಲ, ನಮ್ಮ ಋಷಿಗಳು ಒಪ್ಕೊಂಡ್ರು ಕಾಲಕ್ರಮದಲ್ಲಿ ಇಳಿತಾ ಬಂದ್ವಿ ಅಂತ. ಆ ಇಳಿತಾ ಬಂದಿದ್ದರ ಪ್ರತಿಫಲವನ್ನ ನಾವು ಉಣ್ಣಬೇಕಾಗಿದೆ ಇವತ್ತು. ಆದ್ರೆ ಆಶ್ಚರ್ಯದ ಸಂಗತಿ ಅಂತಂದ್ರೆ ಆ ಬ್ಯಾಕ್ಟೀರಿಯಾ ಫೇಜ್ಗಳು ಹೇಗೆ ಧರ್ಮವನ್ನ, ಒಂದು ನದಿಯನ್ನ ಶುದ್ಧೀಕರಿಸುವ ಕೆಲಸ ಮಾಡುತ್ತೋ, ಈ ನಾಡಿನ ಮಹಾಪುರುಷರು ಕೂಡ ಶುದ್ಧೀಕರಿಸುವ ಕೆಲಸ ಮಾಡಿದ್ದಾರೆ. ಗುರುಗಳು ಆರಂಭದಲ್ಲಿ ನೆನಪಿಸಿಕೊಂಡ್ರು, ಶಂಕರಾಚಾರ್ಯರು ಚಂಡಾಲ ಎದುರಿಗೆ ಬಂದಾಗ ಅವ್ರ ಜೊತೆಯಲ್ಲಿದ್ದಂಥ ಅವರ ಸಹಾಯಕರು ದೂರಮಪಸರ, ದೂರಕ್ಕೆ ಹೋಗು ಅಂತಂದ್ರು. ಚಂಡಾಲ ಕೇಳಿದ, ನಾನು ಹೋಗ್ಲೋ ನನ್ನ ದೇಹ ಹೋಗ್ಲೋ? ಯಾವ ಪರಮಾತ್ಮ ತತ್ವದ ಬಗ್ಗೆ ಮಾತನಾಡ್ತೀಯೋ, ಅಹಂ ಬ್ರಹ್ಮಾಸ್ಮಿ ಬಗ್ಗೆ ಮಾತನಾಡ್ತೀಯೋ, ಅದು ಮತ್ತು ಇದಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದಾಗ ಶಂಕರಾಚಾರ್ಯರು ಬಹಳ ಪ್ರೀತಿಯಿಂದ ಹೇಳಿದ್ರು, ನಾವೆಲ್ಲ ಬರೀ ಮಾತನಾಡ್ತಾ ಇದ್ವಿ, ನೀನು ಅದನ್ನು ಅನುಭವಿಸಿದವನು, ನೀನ್ ನನ್ನ ಗುರು ಅಂತ ಹೇಳಬಲ್ಲಂತ ಶ್ರೇಷ್ಠ ವ್ಯಕ್ತಿತ್ವ ಇತ್ತಲ್ಲ, ಅದು ಶಂಕರಾಚಾರ್ಯರದು. ಈ ಧರ್ಮ ಒಪ್ಪಿಕೊಂಡಿದೆ ರೀ, ಈ ಧರ್ಮಕ್ಕೆ ಶಂಕರಾಚಾರ್ಯರು ಹಿಂಗ್ ಹೇಳ್ಬಿಟ್ರಲ್ಲ ಅಂತ ಅವರ ಪಕ್ಕದಲ್ಲಿದ್ದವರು ಶಂಕರಾಚಾರ್ಯರನ್ನ ದೂಷಿಸಿ ಧಿಕ್ಕರಿಸಿ ಓಡಲಿಲ್ಲ. ಬಹುಶಃ ಶಂಕರಾಚಾರ್ಯರು ಇವತ್ತಿದ್ದಿದ್ರೆ ಅವ್ರ ಪಕ್ಕದಲ್ಲಿದ್ದವ್ರು ನೀವು ಹೀಗೆ ಹೇಳಿದ ತಪ್ಪು, ಹೀಗಾಗಿ ನಾವು ನಿಮ್ಮ ಜೊತೆ ಬರೋದಿಲ್ಲ ಅಂತ ದೂರಕ್ಕೆ ಹೋಗ್ಬಿಡ್ತಿದ್ರೇನೋ. ಆದರೆ ಶಂಕರಾಚಾರ್ಯರ ವ್ಯಕ್ತಿತ್ವದಷ್ಟೇ ಶ್ರೇಷ್ಠವಾದ್ದು ಅವರ ಸುತ್ತಲಿನವರ ವ್ಯಕ್ತಿತ್ವ ಕೂಡ. ಯಾರಾದರೂ ಈ ತರದ ಮಹತ್ವದ ಕೆಲಸವನ್ನ ಮಾಡ್ತಾ ತಿರುಳಿನ ಕಡೆಗೆ ಮರಳಿ ಹೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಅವರ ಜೊತೆಯಲ್ಲಿ ನಿಲ್ಲಬೇಕಾಗಿರುವಂಥದ್ದು ಸಮಾಜದ ಕರ್ತವ್ಯ ಮಿತ್ರರೇ. ಅಕಸ್ಮಾತ್ ನಿಂತ್ಕೊಳ್ಳಿಲ್ಲ ಅಂತಂದ್ರೆ ಬರುವ ಪೀಳಿಗೆಗಳು ಗುರುಗಳನ್ನ ಹೊಗಳ್ತವೆ, ಆದರೆ ಗುರುಗಳ ಜೊತೆ ನಿಲ್ಲದ ನಮ್ಮನ್ನ ತೆಗಳುತ್ತೆ. ನಾಚಿಕೆ ಆಗ್ಲಿಲ್ವಾ ಅಂತ ದೊಡ್ಡ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ರು, ನಿಮಗೊಂದು ಜೊತೆಯಲ್ಲಿ ನಿಲ್ಲಿಕ್ಕಾಗ್ಲಿಲ್ಲ ಅಂದ್ರೆ ನೀವು ಎಂಥವ್ರು ಅಂತ ತೆಗಳುವ ಸ್ಥಿತಿಯಲ್ಲಿ ನಮ್ಮನ್ನು ನಿಲ್ಲಿಸ್ಕೊಳ್ಳುವಂತಿಲ್ಲ. ಹೀಗಾಗಿ ನಮ್ಮೆಲ್ಲರ ದೊಡ್ಡ ಜವಾಬ್ದಾರಿ, ಇಂಥ ಕೆಲಸಗಳು ನಡೆಯುವಾಗ ಇನ್ನೇನು ಮಾಡ್ತೀವೋ ಬಿಡ್ತೀವೋ, ನಾವಿದರ ಜೊತೆ ಕೈ ಮುಗಿದು ನಿಂತ್ಕೊಂಡ್ಬಿಟ್ರೆ ಈ ತೇರು ಇನ್ನೂ ಮುಂದಕ್ಕೆ ಹೋಗುತ್ತೆ, ಈ ಧರ್ಮ ಇನ್ನೂ ವೈಭವಯುತವಾಗಿ ಬದುಕುತ್ತೆ ಅಂತ. ಆದ್ರೆ ಬರೀ ಶಂಕರಾಚಾರ್ಯರಲ್ಲ, ಈ ದೇಶದ ವೈಶಿಷ್ಟ್ಯ ಏನು ಅಂತಂದ್ರೆ, ಈ ಧರ್ಮದ ವೈಶಿಷ್ಟ್ಯ ಏನು ಅಂತಂದ್ರೆ, ಶಂಕರಾಚಾರ್ಯರ ನಂತರವೂ ಕೂಡ ಅನೇಕರು ಈ ಬದಲಾವಣೆಗೆ ಪ್ರಯತ್ನ ಮಾಡಿದ್ರು. ಬುದ್ಧನ ಬಗ್ಗೆ, ಶಂಕರಾಚಾರ್ಯರಿಗೆ ಮುಂಚೆ ಬುದ್ಧನ ಬಗ್ಗೆ ಮಾತು ಬರುತ್ತೆ, ಆ ಶಂಕರಾಚಾರ್ಯರ ನಂತರ ಬಸವಣ್ಣವರ ಬಗ್ಗೆ ಮಾತು ಬರುತ್ತೆ. ಎಷ್ಟು ನಿರಂತರವಾದ ಬದಲಾವಣೆಯ ಪ್ರಯತ್ನ ಅಂತಂದ್ರೆ, ನನಗೆ ಈ ಬದಲಾವಣೆಯಲ್ಲಿ ಇಷ್ಟು ವೇಗದ ಬದಲಾವಣೆಗೆ ಕಾರಣವಾಗಲಿಕ್ಕೆ ಏನಾದರೂ ಇದ್ರೆ ಅದಕ್ಕೆ ಮಹತ್ವದ ಗುರುತಾಗಿ ನನಗೆ ಕಾಣಿಸಿಕೊಳ್ಳುವುದು ಬಾಬಾ ಸಾಹೇಬ್ ಅಂಬೇಡ್ಕರ್.
ನಂಗೆ ಗೊತ್ತಿಲ್ಲ ಎಷ್ಟು ಜನ ಒಪ್ಕೊಳ್ತೀರೋ ಇಲ್ವೋ. ಬಹಳ ಜನರಿಗೆ ಈ ಮಾತುಗಳನ್ನು ಹೇಳಿದ್ರೆ ಕಷ್ಟ ಅನ್ನಿಸ್ಬೋದು, ಆದ್ರೆ ನೆನ್ಪಿಟ್ಕೊಳ್ಳಿ ಮಿತ್ರರೇ, ನಾನು ಬಾಬಾ ಸಾಹೇಬರನ್ನ ಬರೀ ಸಮಾಜ ಸುಧಾರಕರಾಗಿ ನೋಡೋದಿಲ್ಲ. ನಾನು ಬಾಬಾ ಸಾಹೇಬರನ್ನ ಈ ದೇಶದ ಋಷಿ ತುಲ್ಯ ವ್ಯಕ್ತಿ ಅಂತ ಭಾವಿಸ್ತೀನಿ. ಯಾಕೆ ಅಂತಂದ್ರೆ, ಯಾವ ಬಾಬಾ ಸಾಹೇಬರನ್ನ ಅಸ್ಪೃಶ್ಯತೆಯ ಕಾರಣಕ್ಕೋಸ್ಕರ ಮುಟ್ಟೋದಿಲ್ಲ, ದೂರಕ್ಕಿಡ್ತೀವಿ, ನಾವು ಪಕ್ಕಕ್ಕೆ ಸೇರಿಸ್ಕೊಳ್ಳೋದಿಲ್ಲ, ಹತ್ರಕ್ಕೆ ಸೇರಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರು, ಆ ಬಾಬಾ ಸಾಹೇಬರು ಹೆಂಗಿದ್ರು ಗೊತ್ತಾ? ಅವರ ಲೈಬ್ರರಿನಲ್ಲಿ, ನಂಗೆ ಗೊತ್ತು ಇಲ್ಲಿರುವಂತ ಬಹುತೇಕರು ನಂಬಲಿಕ್ಕೆ ಸಾಧ್ಯ ಇಲ್ಲ, ಅವರ ಪರ್ಸನಲ್ ಲೈಬ್ರರಿನಲ್ಲಿ 2.5 ಲಕ್ಷ ಪುಸ್ತಕ ಇದ್ವು. ಅವರು ಅಮೆರಿಕಕ್ಕೆ ಓದ್ಲಿಕ್ಕೆ ಅಂತ ಹೋದಾಗ ವಾಪಸ್ ಬರ್ಬೇಕಾದ್ರೆ ಅಲ್ಲಿಂದ 8,000 ಪುಸ್ತಕಗಳ ಗುಚ್ಛವನ್ನು ತಗೊಂಡು ಬರ್ತಾರೆ. ಅಧ್ಯಯನದ ವಿಚಾರದಲ್ಲಿ ಅವತ್ತಾಗ್ಲಿ ಇವತ್ತಾಗ್ಲಿ ಬಾಬಾ ಸಾಹೇಬರನ್ನ ಸಮಗಟ್ಟುವಂತ ಮತ್ತೊಬ್ಬ ವ್ಯಕ್ತಿ ಇರಲಿಲ್ಲ. ಆದ್ರೆ ಬಾಬಾ ಸಾಹೇಬರನ್ನ ಕೇಳಿ ನೋಡಿ, ಯಾತಕ್ಕೆ ಅಧ್ಯಯನ ಮಾಡ್ತೀರಾ ಅಂತಂದ್ರೆ, ನನ್ನ ಸಮಾಜಕ್ಕೆ ಗೌರವ ಇಲ್ಲ, ಈ ಸಮಾಜವನ್ನ ಮೇಲೆತ್ತಲಿಕ್ಕೋಸ್ಕರ ಎಲ್ಲವನ್ನೂ ಧಾರೆ ಎರಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಸಿಗುವ ಎಲ್ಲ ಸೌಕರ್ಯಗಳನ್ನ ಅವಕಾಶಗಳನ್ನ ಧಿಕ್ಕರಿಸಿ ಸಮಾಜಕ್ಕೋಸ್ಕರ ಬದುಕಿದ್ರಲ್ಲ. ಮತ್ತು ಬದುಕಿದ್ದು ಹೇಗೆ? ನಾನು ಸಾಯೋಕ್ಕಿಂತ ಮುಂಚೆ ನನ್ನ ಸಮಾಜಕ್ಕೊಂದು ಸರಿಯಾದ ದಿಕ್ಕು ತೋರಿಸಿ ಹೋಗಬೇಕು ಅಂತ ಹಠ ಹಿಡಿದು ಕೆಲಸ ಮಾಡಿದ್ರ ಪರಿಣಾಮವಾಗಿ ಇವತ್ತು ನಾನು ನೀವು ಜೋರಾಗಿ ಮಾತನಾಡ್ತಾ ಇದ್ದೀವಿ. ಇಲ್ಲ ಹೋಗಿದ್ರೆ ಮಾತನಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ರೀ ಮಿತ್ರ. ಇವತ್ತು ದನಿ ಇಲ್ಲ ಅಂತ ಸ್ವಾಮೀಜಿ ಹೇಳ್ತಿದ್ರಲ್ಲ, ದನಿ ಇಲ್ಲ ಅಂತ. ಆದ್ರೆ ಬಾಬಾ ಸಾಹೇಬರು ಒಂದು ದನಿಯನ್ನು ಹೆಂಗ ಕಟ್ಟಿಕೊಟ್ರು ಗೊತ್ತಾ? ಅಕಸ್ಮಾತ್ ಆ ಥರದ ವ್ಯಕ್ತಿಗಳು ಬರದೇ ಹೋಗಿದ್ದಿದ್ರೆ ನಾವೇನಂದಿರ್ತಿದ್ವಿ ಗೊತ್ತಾ? ಹಿಂದೂ ಧರ್ಮ ಕಾಲಕ್ರಮದಲ್ಲಿ ನಿಧಾನವಾಗಿ ಎಲ್ಲ ಬದಲಾವಣೆಗಳಿಗೆ ಒಗ್ಗಿಕೊಳ್ಳುತ್ತೆ ಅಂತ ಹೇಳ್ಕೊಂಡು ಕಾಲವನ್ನು ಹಿಂಗೆ ತಳ್ತಾ ಹೋಗಿರ್ತಿದ್ವಿ. ಬದಲಾವಣೆ ಇನ್ಯಾವತ್ತು ಬರ್ತಿತ್ತೋ. ಆದರೆ ಒಬ್ಬ ಪುಣ್ಯಾತ್ಮ ಸ್ವಾತಂತ್ರ್ಯ ಬಂದ 75 ವರ್ಷಗಳಲ್ಲಿ ಎಲ್ಲ ಬದಲಾವಣೆ ಬರುವಂತೆ ಮಾಡಿದ್ದಲ್ಲದೆ ಇವತ್ತು ಅದಕ್ಕೊಂದು ದನಿಯಾಗಿ ನಿಲ್ಲುವಂಥ ಒಂದು ಪ್ರಯತ್ನ ಆಯ್ತಲ್ಲ, ನನಗೆ ಆ ಕಾರಣಕ್ಕೋಸ್ಕರ ಬಹಳ ಹೆಮ್ಮೆ ಅನ್ಸುತ್ತೆ. ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕಾದಂಥ ವ್ಯಕ್ತಿತ್ವ ಅನ್ಸುತ್ತೆ. ಹಾಗಂತ ಬಾಬಾ ಸಾಹೇಬರು ಮಾತ್ರ ಅಲ್ಲ, ಅವರ ಸಮಕಾಲೀನರಾಗಿದ್ದ ಸಾವರ್ಕರ್ ಏನು ಹೇಳಿದ್ರು ಗೊತ್ತಾ? ಚಿತ್ಪಾವನ ಬ್ರಾಹ್ಮಣ ಕಮ್ಯುನಿಟಿಯಲ್ಲಿ ಹುಟ್ಟಿದಂಥ ಸಾವರ್ಕರ್ರು ಅವ್ರು ಏನು ಹೇಳಿದ್ರು ಗೊತ್ತಾ? ನಾವೆಲ್ಲರೂ ಸಾವರ್ಕರ್ನ ಬಹಳ ಹೊಗಳಿ ಸಾವರ್ಕರ್ನ ಅಟ್ಟದ ಮೇಲೆ ಕೂರಿಸ್ಕೊಂಡು ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ತೀವಲ್ಲ, ನೆನಪಿಟ್ಕೊಳ್ಳಿ, ಸಾವರ್ಕರ್ ಹೇಳಿದ ಮಾತು ಏನಿತ್ತು ಅಂತಂದ್ರೆ, ಈ ನಾಡಿನಿಂದ ರೋಟಿ ಬಂದಿ ಹೋಗಬೇಕು, ನಾವು ಜೊತೆಯಲ್ಲಿ ಕೂತು ಊಟ ಮಾಡೋದಿಲ್ಲ ಅನ್ನುವಂತ ಬಂದಿ ಹೋಗಬೇಕು, ಬೇಟಿ ಬಂದಿ ಹೋಗಬೇಕು, ನನ್ನ ಹೆಣ್ಣನ್ನ ಇಂಥ ಜಾತಿಯವರಿಗೆ ಕೊಡೋದಿಲ್ಲ ಎನ್ನುವಂತ ಬೇಟಿ ಬಂದಿ ಹೋಗಬೇಕು, ಶುದ್ಧಿ ಬಂದಿ ಹೋಗಬೇಕು, ಯಾರಾದರೂ ಬೇರೆ ಮತದವರು ವಾಪಸ್ ಬರ್ತೀವಿ ಅಂತಂದ್ರೆ ಅವ್ರನ್ನ ಸೇರಿಸ್ಕೊಳ್ಳೋದಿಲ್ಲ ಅನ್ನುವಂಥ ಶುದ್ಧಿ ಬಂದಿ ಹೋಗಬೇಕು, ಸ್ಪರ್ಶ ಬಂದಿ ಹೋಗಬೇಕು, ನಾವು ಮುಟ್ಟಿಸ್ಕೊಳ್ಳೋದಿಲ್ಲ ಅನ್ನುವಂಥ ಈ ಬಂಧನ ಏನಿದೆ ಈ ಬಂಧನವನ್ನ ತೊಡಿಬೇಕು. ಸಾವರ್ಕರ್ ಹೇಳಿದ್ದಿದೆಲ್ಲ.
ಸಾವರ್ಕರ್ನ ಹಿಂದುತ್ವದ ನೇತಾರ ಅಂತ ನಾವು ಕರಿಬೇಕಾದಾಗ ಸಾವರ್ಕರ್ ಹೇಳಿರುವಂತ ಈ ಮಾತುಗಳೊಂದಿಗೆ ಅವರ ನೇತಾರ ಅಂತ ಒಪ್ಕೊಳ್ಬೇಕು ಅಂತ. ಯಾವಾಗ ಈ ಪ್ರಕ್ರಿಯೆ ನಮ್ಮೊಳಗೆ ಒಂದು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯವಾಗುತ್ತಲ್ಲ, ನನಗನ್ಸುತ್ತೆ ಆಗ ಒಂದು ಹೊಸ ರಾಷ್ಟ್ರದ ನಿರ್ಮಾಣಕ್ಕೆ ನಾವು ಅಡಿ ಇಟ್ಟಂತಾಗತ್ತೆ ಅಂತ. ಸ್ವಾಮೀಜಿ ಈಗ ಒಂದು ಅದ್ಭುತವಾಗಿರುವಂಥ ಮಾರ್ಗದರ್ಶನ ಮಾಡಿ ಮುಂದಕ್ಕೆ ನಡೆದಿದ್ದಾರೆ. ನಾವು ಮಾಡಬೇಕಾಗಿರೋದು ಇಷ್ಟೇ, ನೀವು ನಡೆದಿರುವಂಥ ದಾರಿಯಲ್ಲಿ ನಾವು ಸೈಲೆಂಟಾಗಿ ನಡ್ಕೊಂಡು ಬರ್ತೀವಿ ಅಂತ. ಮುಂದಿರುವ ಕಲ್ಲುಗಳನ್ನು ಮುಳ್ಳುಗಳನ್ನು ಸರಿಸಿ ಅವ್ರ ಹೆಜ್ಜೆ ದಾರಿ ಮಾಡ್ಕೊಂಡು ಹೋಗ್ತಿದ್ದಾರೆ. ನಮಗೇನು ಕೆಲಸ ಇಲ್ಲ ರೀ, ಅವರು ದಾರಿ ಮಾಡ್ಕೊಂಡು ಹೋಗ್ತಿದ್ದಾರಲ್ಲ, ಅವ್ರ ಹಿಂದೆ ನಡ್ಕೊಂಡು ಹೋಗಿ ನಾವು ನಿಮ್ಮ ಹಿಂದೆ ಬರ್ತೀವಿ ಸ್ವಾಮೀಜಿ ಅಂದ್ರೂ ಸಾಕು, ಮುಳ್ಳೆಲ್ಲ ಅವ್ರು ಚುಚ್ಕೊಳ್ತಾರೆ, ನಾವು ಬರೀ ದಾರಿಯಲ್ಲಿ ನಡ್ಕೊಂಡು ಹೋದರೆ ಸಾಕು ಅಂತ ಸ್ವಾಮೀಜಿ ಅಂಥದ್ದೊಂದು ಮಹೋನ್ನತವಾಗಿರುವಂಥ ಕೆಲಸ ಮಾಡಿದ್ದಾರೆ ಅಂತ ನನಗೆ ಯಾವಾಗಲೂ ಅನ್ಸತ್ತೆ. ಸ್ವಾಮಿ ವಿವೇಕಾನಂದರ ಬಳಿ ಬಹುಶಃ ಕಾಶಿಯಲ್ಲಾದಂಥ ಘಟನೆ ಅನ್ಸುತ್ತೆ. ಒಬ್ಬ ಪಂಡಿತ ಬಂದು ಚರ್ಚೆ ಮಾಡ್ತಾನೆ. ಪಂಡಿತ ಧರ್ಮದ ಬಗ್ಗೆ ಏನೋ ಚರ್ಚೆ ಮಾಡಬೇಕು ಅಂತ ಹೇಳಿದಾಗ ವಿವೇಕಾನಂದರು ಹೇಳ್ತಾರೆ, ಸಾಧು ಧರ್ಮ ಚರ್ಚಾ ಛೋಡ್ ಕರ್ಮ ಚರ್ಚಾ ಕರ್ ಅಂತಾರೆ. ಧರ್ಮ ಚರ್ಚೆ ಇನ್ನೆಷ್ಟು ಮಾಡ್ತೀಯ ಕಣಯ್ಯ, ಧರ್ಮ ಚರ್ಚೆಯನ್ನು ಬಿಡು, ಇನ್ನು ಮಾಡಬೇಕಾಗಿರುವ ಕೆಲಸಗಳ ಬಗ್ಗೆ ಚರ್ಚೆ ಮಾಡು. ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ನಾವು ಮಾಡಬೇಕಾಗಿರುವಂಥ ಕೆಲಸ ಬೇಕಾದಷ್ಟಿದೆ ಅಂತ ವಿವೇಕಾನಂದರು ಹೇಳಿದ್ರಲ್ಲ, ನನಗನ್ಸುತ್ತೆ ಆ ಮಾತನ್ನ ಅಕ್ಷರಶಃ ಸ್ವಾಮೀಜಿ ಇನ್ನೂ ಗಂಭೀರವಾಗಿ ತೆಗೆದುಕೊಂಡು ಕರ್ಮವನ್ನೂ ಮಾಡ್ತಾ ಧರ್ಮವನ್ನು ಅದಕ್ಕೆ ಸ್ಥಾಪಿಸಿ ನಿಜಾರ್ಥದಲ್ಲಿ ಧರ್ಮಗುರುಗಳಾಗಿದ್ದೀರಿ ಅಂತ ಅನ್ಸುತ್ತೆ. ನನಗೆ ಪೀಠಾಧೀಶರಾಗುವಾಗ ಹೊಸ ಸ್ವಾಮೀಜಿಯವರು ಪೀಠಾಧೀಶರಾಗಿದ್ದಾರೆ. ಪೀಠಾಧೀಶರಾಗೋದು ಅಂದರೆ ಬಹಳ ಕಷ್ಟ ಅಂತ ಎಲ್ರಿಗೂ ಗೊತ್ತಿರುವ, ಎಲ್ಲರೂ ಪೀಠದವರಿಗೆ ಗೊತ್ತಿದೆ. ಅದೊಂಥರ ಮುಳ್ಳಿನ ಕುರ್ಚಿಯೇ, ನೋಡ್ಲಿಕ್ಕೆ ಬಹಳ ಚಂದ ಕಾಣತ್ರಿ ಅಲ್ಲಿ ಕೂತಿದ್ದಾರೆ ಅಂತ, ಆದರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಎಂಥ ಮುಳ್ಳಿನ ಕುರ್ಚಿ ಮೇಲೆ ಕೂತಿದ್ದೀವಿ ಅಂತ. ಅವರಿಗೆ ಎಲ್ಲವನ್ನೂ ಒಂದು ಸಂಸಾರದಲ್ಲಿ ಸಂಸಾರವನ್ನು ನಡೆಸಬೇಕಾದಾಗ ಒಂದು ಮನೆ, ಅವರು ಪ್ರತಿಯೊಬ್ಬ ಭಕ್ತರನ್ನೂ ಕೂಡ ಒಂದೊಂದು ಮನೆಯನ್ನು ಕೂಡ ಒಂದೊಂದು ಯೂನಿಟ್ ಆಗಿ ಅದನ್ನು ನೋಡಿಕೊಂಡು ಅದರ ಎಲ್ಲ ಭಾರವನ್ನು ತಲೆ ಮೇಲೆ ಹೊತ್ಕೊಳ್ಬೇಕಲ್ಲ. ಪೀಠಾಧೀಶರ ಕೆಲಸ ಸುಲಭ ಅಲ್ಲ. ಆದರೆ ಆ ಕೆಲಸವನ್ನ ಮಾಡ್ತಾ ಧರ್ಮ ರಕ್ಷಣೆಗೋಸ್ಕರ ತಮ್ಮನ್ನು ತಾವು ಸವಿದುಕೊಳ್ಳೋದಿದೆಯಲ್ಲ, ಇದು ಬಹಳ ವಿಶೇಷವಾಗಿರುವಂಥ ಕೆಲಸ. ಆ ಜವಾಬ್ದಾರಿಯನ್ನ ಹೊಸ ಪೀಠಾಧೀಶರಿಗೆ ಅವರು ಕರುಣಿಸಿ ಧರ್ಮ ಗುರುಗಳಾಗುವಂತೆ ಅವರನ್ನು ಅನುಗ್ರಹಿಸಿದ್ದಾರಲ್ಲ, ಇದು ಬಹಳ ವಿಶೇಷ. ಮಿತ್ರ, ಹಿಂದೂ ಧರ್ಮಕ್ಕೆ ಇವತ್ತು ಏನ್ ದೊಡ್ಡ ಪ್ರಾಬ್ಲಮ್ ಇದೆ ಅಂತ ಕೇಳಿದ್ರೆ, ನಂಗೆ ಗೊತ್ತು ಇಲ್ಲಿ ಕುಳಿತಿರುವ ಪ್ರತಿಯೊಬ್ಬರು ಹೇಳುವಂಥ ಎರಡು ಸಂಗತಿಗಳಿವೆ. ಮೊದಲನೇದು ಲವ್ ಜಿಹಾದ್ ಆಗುತ್ತೆ, ಎರಡನೇದು ಮತಾಂತರ ಆಗುತ್ತೆ. ನೀವು ನನ್ನನ್ನು ಕೇಳೋದಾದ್ರೆ ಇವೆರಡೂ ಪ್ರಾಬ್ಲಮ್ಮೇ ಅಲ್ಲ, ದೊಡ್ಡ ಪ್ರಾಬ್ಲಮ್ ಅಲ್ವೇ ಅಲ್ಲ. ದೊಡ್ಡ ಪ್ರಾಬ್ಲಮ್ ಏನು ಗೊತ್ತೇನು? ಹಿಂದೂ ಧರ್ಮದ ಹೊಸ ಪೀಳಿಗೆಯ ತರುಣರಲ್ಲಿ ಧರ್ಮಶ್ರದ್ಧೆ ವೇಗವಾಗಿ ಮರೆಯಾಗ್ತಾ ಇದೆ ಅನ್ನೋದೇ ದೊಡ್ಡ ಸಮಸ್ಯೆ ಇರೋದು. ಇನ್ಯಾವ ಸಮಸ್ಯೆಯೂ ದೊಡ್ಡದಲ್ಲ.
ಧರ್ಮ ಶ್ರದ್ಧೆ ಎಲ್ಲಿದೆಯೋ ಅಲ್ಲಿ ಮತ್ತೊಬ್ಬ ಬಂದು ಎಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಿಲ್ಲದೆ ಇರುವಂಥ ಅಖಂಡವಾಗಿರುವಂಥ ತಾಕತ್ತು ನಿರ್ಮಾಣಗೊಳ್ಳುತ್ತೆ. ಆ ತಾಕತ್ತು ನಿರ್ಮಾಣ ಮಾಡೋದರಲ್ಲಿ ನಾವೆಲ್ಲರೂ ಪ್ರಯತ್ನ ಪಡಬೇಕಾಗಿದೆ. ನಾವೆಲ್ಲರೂ ನಮ್ಮ ಸಮಾಜವನ್ನು ಆ ಧರ್ಮ ಶ್ರದ್ಧೆಯತ್ತ ಕೊಂಡೊಯ್ಯಬೇಕಾಗಿದೆ. ಧರ್ಮಶ್ರದ್ಧೆ ಅಂದರೆ ಯಾವುದು ಗೊತ್ತಾ? ಯಾವುದು ಆವರಣ ಇದೆಯೋ, ಸಿಪ್ಪೆ ಇದೆಯೋ ಅದು ಹಿಂದೂ ಧರ್ಮ ಅಲ್ಲ ಕಣಪ್ಪ. ಹಿಂದೂ ಧರ್ಮದ ಒಳಗೆ ತಿರುಳಿದೆಯಲ್ಲ, ಆ ತಿರುಳಿನತ್ತ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕೈ ಹಿಡಿದು ಕರ್ಕೊಂಡು ಹೋಗಬಲ್ಲಂತ ಜನ ಬೇಕಾಗಿದ್ದಾರೆ. ಇವತ್ತು ವೇದಿಕೆಯ ಮೇಲೆ ಅಂತ ಅನೇಕ ಗುರುಗಳು ನಾವು ಒಳಗಿನ ಆವರಣದ ಬಳಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗಿರೋರು ಸಿಕ್ಕಿರುವಾಗ ನಮಗಿರುವಂಥ ದೊಡ್ಡ ಜವಾಬ್ದಾರಿ ಹೀಗೆ ಹೋಗಬೇಕು ಅಂತ. ಹಿಂದೂ ಧರ್ಮ ನಿರಂತರವಾಗಿ ಈ ಪ್ರಯತ್ನವನ್ನು ಮಾಡುತ್ತೆ. ನಂಗೆ ಬಹಳ ಸಂತೋಷದ ಸಂಗತಿ ಏನಿದೆ ಅಂತಂದ್ರೆ, ಹಿಂದೂ ಧರ್ಮದ ಈ ಪರಿವರ್ತನಾಶೀಲ ನಡೆಯೇ ಹಿಂದೂ ಧರ್ಮವನ್ನು ಬಲವಾಗಿ ಉಳಿಸಿರೋದು ಅಂತ. ಪರಿವರ್ತನಾಶೀಲ ನಡೆ ಇಲ್ಲದೆ ಹೋಗಿದ್ದಿದ್ರೆ ಹಿಂದೂ ಧರ್ಮ ಇವತ್ತು ಎಕ್ಸ್ಟೆಂಟ್ ಆಗಿರ್ತಿತ್ತು. ಹಿಂದೂ ಧರ್ಮದ ಹುಟ್ಟಿದ್ ಯಾವಾಗ ಅಂತ ಕೇಳಿದರೆ ಯಾರಿಗೂ ಗೊತ್ತಿಲ್ಲ. ಕನಿಷ್ಠ ಪಕ್ಷ 10,000 ವರ್ಷಗಳ ಹಿಂದೆ ಈ ಧರ್ಮ ಹುಟ್ಟಿದೆ. ಅದನ್ನ ಕೆಲವರು ಹೇಳ್ತಾರೆ 25,000 ವರ್ಷ. ಶ್ರೀಕಂಠ ಶಾಸ್ತ್ರಿಗಳ ತರದ ಶ್ರೇಷ್ಠ ಮಾನವಶಾಸ್ತ್ರಜ್ಞರು ಅದನ್ನು 25,000 ವರ್ಷ ಅಂತಾರೆ. ಯಾರಿಗೂ ಗೊತ್ತಿಲ್ಲ ಪರ್ಫೆಕ್ಟ್ ಆಗಿ ಇಷ್ಟು ಅಂತ. ಆದರೆ 25,000 ವರ್ಷಗಳಿಂದ ನಿರಂತರವಾಗಿ ಒಂದು ಧರ್ಮ ಇವತ್ತಿನವರೆಗೂ ಹೀಗೆ ನಡ್ಕೊಂಡು ಬಂದಿದೆ ಅಂತಂದ್ರೆ ಏನ್ ಸಾಹಸ ಇರ್ಬೋದು ಈ ಧರ್ಮದ್ದು ಅಂತ. ನಾವು ಈ ಧರ್ಮದ ಅನುಯಾಯಿಗಳು, ನಾವು ಈ ಧರ್ಮವನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಸಣ್ಣ ಸಮಸ್ಯೆ ಇದ್ದರೆ ಈ ಧರ್ಮವನ್ನು ಧಿಕ್ಕರಿಸೋದು ಸಲ್ಲದ್ದು. ಸಣ್ಣ ಸಮಸ್ಯೆ ಇದೆ ಅಂತಂದ್ರೆ ಆ ಸಮಸ್ಯೆ ಯಾತಕ್ಕುಂಟಾಗಿದೆಯೋ ಅದನ್ನ ಸರಿಪಡಿಸುವಂಥ ಕೆಲಸ ಮಾಡಬೇಕು ಅಂತ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ. ನಂಗೆ ಭಾಳ ಇಷ್ಟ ಆಗುತ್ತೆ ಆ ಮಾತು. ಸ್ವಾಮೀಜಿ ಹೇಳ್ತಾರೆ, ಹಿಂದೂ ಎನ್ನುವ ಈ ಜನಾಂಗದ ಹಡಗು, ಸರಿಯಾಗಿ ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ, ಹಿಂದೂ ಎಂಬ ಈ ಜನಾಂಗದ ಹಡಗು ನೂರಾರು ವರ್ಷಗಳಿಂದ ಲಕ್ಷಾಂತರ ಕೋಟ್ಯಂತರ ಜನರನ್ನ ದಡ ಸೇರಿಸಿದೆ. ಈಗ ಈ ಹಡಗಿಗೆ ಸಣ್ಣದೊಂದು ತೂತು ಬಿದ್ದಿದೆ. ಈ ಹಡಗನ್ನ ಬೈತಾ ಕೂತ್ಕೋತೀರೇನು? ನನ್ನ ರಕ್ತವನ್ನಾದರೂ ಕೊಟ್ಟು ಈ ರಂಧ್ರವನ್ನು ಮುಚ್ತೀನಿ ಅಂತ ಹೇಳುವಂತ ಕೆಲವರು ಎದ್ದು ಬರ್ರಪ್ಪ, ಈ ಹಡಗು ಮತ್ತೆ ಸರಿ ಹೋಗುತ್ತೆ. ಒಮ್ಮೆ ಈ ಹಡಗು ಸರಿ ಹೋದರೆ ಮತ್ತೆ 1000 ವರ್ಷಗಳ ಕಾಲ ಕೋಟ್ಯಂತರ ಜನರನ್ನ ದಡ ಸೇರಿಸುತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, ಅದಕ್ಕೊಂದು ಸರಿಯಾದ ಸಂದರ್ಭ ಇದು. ತಮ್ಮ ರಕ್ತವನ್ನೇ ಬಸಿದು ಅಂಥ ರಂಧ್ರವನ್ನು ಮುಚ್ಚಲಿಕ್ಕೆ ಗುರುಗಳು ಸಿದ್ಧರಾಗಿರುವಾಗ ನಂದು ನಿಮ್ಮದು ಕಾಯಕ ಏನು ಅಂತಂದ್ರೆ ಜೊತೆಯಲ್ಲಿರಬೇಕು. ಈ ಕೆಲಸಕ್ಕೆ ನಮ್ಮಿಂದ ಆಗಬಹುದಾಗಿರುವಂಥದ್ದು ಏನೂ ಮಾಡ್ಲಿಕ್ಕಾಗಲಿಲ್ಲ ಅಂತಂದರೆ ಅವರು ಶಿವದೀಕ್ಷೆ ಕೊಟ್ಟಿದ್ದಾರೆ, ಮನೇಲಿ ಕೂತ್ಕೊಂಡು ಜಪ ಮಾಡಿ ನಾನು ಏನೇನು ಗಳಿಸಿದ್ದೀನೋ ಎಲ್ಲ ಶಕ್ತಿಯಾಗಿ ಮಠಕ್ಕೆ ಕೊಡಪ್ಪ, ಈ ಮಠ ಇನ್ನೂ ವೈಭವವಾಗಲಿ, ಈ ಥರದ ಹೆಚ್ಚು ಹೆಚ್ಚು ಜನರಿಗೆ ಹೆಚ್ಚು ಹೆಚ್ಚು ಕಾರ್ಯ ಮಾಡುವಂಥ ಶಕ್ತಿ ಸಿದ್ಧಿಸಲಿ ಅಂತ ನಾವು ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಅದೇ ನಮಗಾಗುವಂಥ ಕೆಲಸ ಅಂತ ನಾನು ಅತ್ಯಂತ ಶ್ರದ್ಧೆಯಿಂದ ಭಾವಿಸ್ತೀನಿ. ಇವತ್ತೇನು ಮಾತಂಗ ಪೀಠಕ್ಕೆ ಬಂದಿರುವಂಥ ಗುರುಗಳಿದ್ದಾರೆ, ಆ ಗುರುಗಳಿಗೆ ನಾನು ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೀನಿ.
ಆ ಗುರುಗಳು ಇವತ್ತು ಪೀಠಾಧೀಶರಾಗಿದ್ದಾರೆ. ಬಹುಶಃ ನಾವು ಮುಂದಿನ ಬಾರಿ ಸೇರುವಾಗ ತಮ್ಮ ಇಡೀ ಸಮಾಜವನ್ನು ಮುನ್ನಡೆಸುವಂಥ ಧರ್ಮಗುರುಗಳಾಗಿ ಅವರು ಕಂಗೊಳಿಸಿ ಸಮಾಜದ ತರುಣರು ಅವರ ಹಿಂದೆ ಬಂದು ಧರ್ಮ ಶ್ರದ್ಧೆಯ ಕೇಂದ್ರದತ್ತ ಅವರು ಕರ್ಕೊಂಡು ಹೋಗುವಂತಾಗಲಿ ಅಂತ ನಾನು ಅತ್ಯಂತ ಶ್ರದ್ಧೆಯಿಂದ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತಾ ನಾನೆಲ್ಲ ಮಾತುಗಳನ್ನು ತಾಯಿ ಭಾರತೀಯ ಚರಣಗಳಿಗೆ ಸಮರ್ಪಿಸ್ತೀನಿ. ಪ್ರೀತಿಯಿಂದ ಆಲಿಸಿದ ನಿಮಗೂ ಮತ್ತು ಪ್ರೀತಿಯಿಂದ ಕರೆಸಿದ ಸ್ವಾಮೀಜಿಯವರಿಗೂ ನಾನು ಶ್ರದ್ಧೆಯ ನಮನಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.